ನಾವು ನಮ್ಮ ಹಳ್ಳಿಯಿಂದ ಪಟ್ಟಣ ತಲುಪಿದಾಗ ಮಧ್ಯರಾತ್ರಿ ಮೀರಿತ್ತು. ನಾನು ಆಟೋದಿಂದ ಇಳಿದು ಆಟೋ ಹುಡುಗನಿಗೆ ಹಣ ಕೊಟ್ಟು ಕಳುಹಿಸಿದೆ. ನನ್ನ ಬ್ಯಾಗ್ ಹಿಡಿದು ಮನೆಯ ಕಡೆಗೆ ನೋಡಿದೆ. ಅಬ್ಬಾ, ಬೀದಿ ದೀಪವೂ ಇಲ್ಲದೆ ಅಮಾವಾಸ್ಯೆಯ ಕತ್ತಲೆಯಲ್ಲಿ ನನ್ನ ಮನೆ ದೊಡ್ಡ ಭಯಾನಕ ದೆವ್ವದಂತೆ ಕಾಣುತ್ತಿತ್ತು. ನಾನು ನಾಲ್ಕು ದಿನಗಳಿಂದ ಮನೆಗೆ ಬಾರದ ಕಾರಣ ಗೇಟ್ ಪಕ್ಕದ ಕಾಂಪೌಂಡ್ ಗೋಡೆಯ ಮೇಲಿನ ದೀಪಗಳು ಸಹ ಉರಿಯುತ್ತಿಲ್ಲ. ನಾವು ಕೆಲಸದಾಕೆಗೆ ಎಲ್ಲ ವಿವರಗಳನ್ನು ಹೇಳಿ ಅಲ್ಲಿಗೆ ಹೋದೆವು. ಸಂಜೆ ಗಿಡಗಳಿಗೆ ನೀರು ಹಾಕಿದ ನಂತರ ಪೋರ್ಟಿಕೋದಲ್ಲಿನ ದೀಪಗಳನ್ನು ಆನ್ ಮಾಡಿ ಹೊರಡಿ ಎಂದು. ಜನರಿಲ್ಲದಿದ್ದರೆ ಸಾಕು, ಅವರಿಗೆ ಇಷ್ಟ ಬಂದಂಗೆ ಮಾಡುತ್ತಾರೆ. ಅವಳು ಇವತ್ತು ಬಂದಿಲ್ಲ ಅಂತ ಹೇಗೋ ಗೊತ್ತಾಯಿತು. ಅವಳು ನಿನ್ನೆ ಬಂದಿದ್ದಳೋ ಅಥವಾ ಮೊನ್ನೆ ಬಂದಿದ್ದಳೋ, ಅವರು ಬಾರದ ದಿನಗಳವರೆಗೂ ಸಂಬಳವನ್ನು ಕಡಿಮೆ ಮಾಡಿದರೆ ಅವರು ಈ ಮಟ್ಟಕ್ಕೆ ಏರುವುದಿಲ್ಲ. ನಿನಗೆ ಬೇಕಾದರೆ ಮಾಡು, ಇಲ್ಲದಿದ್ದರೆ ನಿಲ್ಲಿಸುವುದಾಗಿ ಬೆದರಿಸು. ಎಲ್ಲ ಒತ್ತಡದ ನಡುವೆಯೂ ನನ್ನ ಮನಸ್ಸು ನನಗೆ ಬೇರೆ ಕೆಲಸದವಳನ್ನು ನೇಮಿಸಿಕೊಳ್ಳದೆ ಬೇರೆ ದಾರಿಯಿಲ್ಲ, ಈಗ ನಾನೇ ನಿಭಾಯಿಸಬೇಕಾಗುತ್ತದೆ ಎಂದು ಗೊಣಗುತ್ತಲೇ ಇತ್ತು. ನಾನು ಗೇಟ್ ತೆರೆದು ಒಳಗೆ ಕಾಲಿಡುತ್ತಿದ್ದಂತೆ ಒಂದು ಅಜ್ಞಾತ ಅಂಜುಬುರುಕತೆ ನನ್ನನ್ನು ಆವರಿಸಿತು. ಇವತ್ತು ರಾತ್ರಿ ಈ ಸಮಯದಲ್ಲಿ ನಾನು ಪ್ರವೇಶಿಸುವುದು ಒಳ್ಳೆಯದಲ್ಲವೇ? ಈ ಕಳ್ಳ ಯಾವ ಮೂಲೆಯಲ್ಲಿ ಅಡಗಿಕೊಂಡಿದ್ದಾನೋ? ನಾನು ಒಂದು ಸಣ್ಣ ಯೋಚನೆಯೊಂದಿಗೆ ಹಿಂದಕ್ಕೆ ಹೆಜ್ಜೆ ಇಟ್ಟೆ. ನಾನು ನೆರೆಹೊರೆಯವರಲ್ಲಿ ಒಬ್ಬರಿಗೆ ಕರೆ ಮಾಡಬೇಕೆಂದು ಭಾವಿಸಿದೆ. ಈ ಸಮಯದಲ್ಲಿ ಅವರಿಗೆ ತೊಂದರೆ ಕೊಡುವುದು ಸೂಕ್ತವಲ್ಲ ಎಂದು ಭಾವಿಸಿ ನಾನು ಧೈರ್ಯ ತಂದುಕೊಂಡು ಮತ್ತೆ ಮುಂದೆ ಹೆಜ್ಜೆ ಹಾಕಿದೆ. ಕುತ್ತಿಗೆಗೆ ಹಾಕಿದ ಟೋಪಿಯ ಮೇಲ್ಭಾಗವನ್ನು ಎಳೆದುಕೊಂಡು ಹಿಡಿದೆ. ಸುತ್ತಲೂ ನೋಡಿದೆ. ಹೇಗೋ ಬಾಗಿಲಲ್ಲಿ ಲೈಟ್ ಆನ್ ಮಾಡಿದೆ. ಮುಖ್ಯ ಬಾಗಿಲನ್ನು ತೆರೆದೆ. ಒಂದು ಹೆಜ್ಜೆ ಮುಂದಿಟ್ಟು ಒಳಗೆ ಹೋಗಿ ಬೇಗ ಬಾಗಿಲು ಮುಚ್ಚಿದೆ. ಹಾಲ್ನಲ್ಲಿ ಲೈಟ್ ಆನ್ ಮಾಡಿದೆ. ಹಮ್ ಅಂತ ಯೋಚಿಸಿ ಆಳವಾದ ಉಸಿರನ್ನು ತೆಗೆದುಕೊಂಡೆ. ನನ್ನ ಮನೆಯವರು ಬಂದಿದ್ದರೆ ನಾನು ಇಷ್ಟೊಂದು ಹೆದರುತ್ತಿರಲಿಲ್ಲ. ನನ್ನ ಹೆತ್ತವರು ನನ್ನೊಂದಿಗೆ ನಮ್ಮ ಹಳ್ಳಿಗೆ ಹೋಗಿದ್ದರು ಮತ್ತು ಅಲ್ಲಿಂದ ಅವರು ಕಚೇರಿ ಕೆಲಸದ ನಿಮಿತ್ತ ತುರ್ತಾಗಿ ಬೆಂಗಳೂರಿಗೆ ಹೋಗಬೇಕಾಯಿತು. ಇಬ್ಬರು ಮಕ್ಕಳಿಗೆ ಕೆಲಸ ಸಿಕ್ಕಿತು. ಒಬ್ಬರಿಗೆ ಚೆನ್ನೈನಲ್ಲಿ, ಇನ್ನೊಬ್ಬರು ಬೆಂಗಳೂರಿನಲ್ಲಿ. ಅವರು ಹಾರಿಹೋದರು. ನಮ್ಮದು ಡೂಪ್ಲೆಕ್ಸ್ ಮನೆ. ಅದನ್ನು ನಾವು ಯಾರಿಗೂ ರೂಮ್ಮೇಟ್ಗಾಗಿ ಬಾಡಿಗೆಗೆ ನೀಡಲು ಸಾಧ್ಯವಿಲ್ಲ. ನಾವು ಇಡೀ ಮನೆಯನ್ನು ಬಾಡಿಗೆಗೆ ನೀಡಿ ಬೇರೆಡೆಗೆ ಹೋಗಲು ಬಯಸಿದರೂ ಸಹ ನಮ್ಮ ಮಕ್ಕಳ ಮದುವೆ ಮಾಡುವ ಜವಾಬ್ದಾರಿಯನ್ನು ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಆ ಕರ್ತವ್ಯ ಮುಗಿದ ನಂತರ ನಾವು ಯಾವುದೇ ನಿರ್ಧಾರ ತೆಗೆದುಕೊಂಡರೂ, ಮನೆ ಕೆಲಸ ಮಾಡಲು ಸಾಧ್ಯವಾಗದಿದ್ದರೂ ನಾವು ನಮ್ಮ ದಿನಗಳನ್ನು ಅದನ್ನೇ ಮಾಡುತ್ತಾ ಕಳೆಯುತ್ತಿದ್ದೇವೆ. ದಾರಿಯಲ್ಲಿ ಊಟ ಮಾಡುವವರಿಗಾಗಿ ಬಸ್ ಚಾಲಕ ಬಸ್ ನಿಲ್ಲಿಸಿದ. ಅಲ್ಲಿ ಎರಡು ಇಡ್ಲಿ ತಿಂದ ನಂತರ ನಾವು ಮನೆಗೆ ಬಂದಾಗ ಅಡುಗೆ ಮನೆ ಖಾಲಿಯಾಗಿತ್ತು. ನಾನು ವಾಶ್ರೂಮ್ಗೆ ಹೋಗಿ ಬಂದು ಒಂದು ಲೋಟ ನೀರು ಕುಡಿದು ಹಾಸಿಗೆಯ ಮೇಲೆ ಮಲಗಿದೆ. ಆದರೆ ಕಣ್ಣುಗಳಲ್ಲಿ ನಿದ್ರೆ ಇಲ್ಲ. ನಾನು ಮನೆಯಲ್ಲಿ ಇಷ್ಟು ತಡರಾತ್ರಿ ಒಬ್ಬಂಟಿಯಾಗಿ ಮಲಗಿದ್ದು ಇದೇ ಮೊದಲು. ಅವನು ಊರಿಂದ ಹೊರಗೆ ಹೋದಾಗಲೆಲ್ಲ ಅವನ ಚಿಕ್ಕಮ್ಮ ಜೊತೆ ಮಲಗುತ್ತಿದ್ದರು. ಅವಳು ಈಗ ಹೋಗಿದ್ದಾಳೆ, ಮೂರು ತಿಂಗಳಾಯಿತು. ಅದು ನೆನಪಾದಾಗ ಅವಳು ನನ್ನ ಪಕ್ಕದಲ್ಲಿ ಮಲಗಿದ್ದ ದಿನಗಳು ನನ್ನ ಕಣ್ಣ ಮುಂದೆ ಹಾದು ಹೋದವು. ಜನರು ಹೋದ ನಂತರವೂ ಅವರ ಆತ್ಮಗಳು ಸ್ವಲ್ಪ ಸಮಯದವರೆಗೆ ಮನೆಯಲ್ಲಿಯೇ ಇರುತ್ತದೆ ಎಂದು ಭಾವಿಸಲಾಗುತ್ತದೆ. ನನ್ನ ಚಿಕ್ಕಮ್ಮನ ಆತ್ಮ ಇನ್ನೂ ಅಲೆದಾಡುತ್ತಿದ್ದರೆ ಅದು ದೆವ್ವವಾಗಿ ಮಾರ್ಪಟ್ಟು ನನ್ನ ಪಕ್ಕದಲ್ಲಿ ಮಲಗುತ್ತದೆಯೇ?
ಈ ಯೋಚನೆ ಬಂದ ತಕ್ಷಣ ನನಗೆ ವಿಚಿತ್ರ ಭಯವಾಯಿತು. ಆ ಒಂಟಿಯಲ್ಲಿ ಏನೂ ತಿಳಿಯದೆಯೇ ಹೃದಯ ಬಡಿತ. ಶ್ರೀ ಆಂಜನೇಯ ಪ್ರಸನ್ನಾಂಜನೇಯ ಎಂದು ಯೋಚಿಸುತ್ತಾ ಧ್ಯಾನ ಮಾಡುವುದೇ ನನ್ನ ಏಕೈಕ ಆಯ್ಕೆ. ಅಷ್ಟರಲ್ಲಿ ಕಾಲಿಂಗ್ ಬೆಲ್ ಬಾರಿಸಿತು. ನನಗೆ ಆಘಾತವಾಯಿತು. ಯಾರೋ ಬಾಗಿಲು ತಟ್ಟುತ್ತಿದ್ದಾರೆ. ಅಮ್ಮ ತುಳಸಿ ಎಂದು ಕರೆಯುತ್ತಿದ್ದಾರೆ. ಕರೆ ಪರಿಚಿತವೆನಿಸಿದರೂ ಬಾಗಿಲು ತೆರೆಯಲು ನನಗೆ ಧೈರ್ಯ ಬರಲಿಲ್ಲ. ಧೈರ್ಯ ತಂದುಕೊಂಡು ಕಿಟಕಿಯ ಕವಚ ತೆರೆದು ಪರದೆಯನ್ನು ಸ್ವಲ್ಪ ಬಿಡಿಸಿ ಹೊರಗೆ ಇಣುಕಿ ನೋಡಿದೆ. ಅತ್ತೆ ಪಕ್ಕದಲ್ಲೇ ನಿಂತಿದ್ದಾರೆ. ಈ ಸಮಯದಲ್ಲಿ ಅವಳು ಯಾಕೆ ಬಂದಳು? ಅದೇನೇ ಇರಲಿ, ದೇವರು ಅವರನ್ನು ನನ್ನ ಒಳ್ಳೆಯದಕ್ಕಾಗಿಯೇ ಕಳುಹಿಸಿರಬೇಕು ಎಂದು ನಾನು ಭಾವಿಸಿದೆ. ಹಾಗಾಗಿ ನಾನು ನಿಟ್ಟುಸಿರು ಬಿಡುತ್ತಾ ಬಾಗಿಲಿಗೆ ಹೋಗಿ ಅವರನ್ನು ಕರೆತಂದೆ. ನನ್ನ ಮಗ ನನಗೆ ಫೋನ್ ಮಾಡಿ ನೀವು ಒಂಟಿಯಾಗಿದ್ದೀರಾ ಎಂದು ಹೇಳಿದನು. ನನ್ನ ಸೊಸೆ ನಾನು ಮಲಗಿದ್ದಾಗ ನನ್ನನ್ನು ಎಬ್ಬಿಸಿ ಕಳುಹಿಸಿದಳು. ಅವಳು ಹೇಳಿದಳು, ತುಂಬ ಧನ್ಯವಾದಗಳು ಚಿಕ್ಕಮ್ಮ, ನಾನು ಒಬ್ಬಂಟಿಯಾಗಿದ್ದರಿಂದ ನನಗೆ ನಿದ್ರೆ ಬರಲಿಲ್ಲ. ನೀವು ನನಗೆ ತುಂಬ ಧೈರ್ಯ ಕೊಟ್ಟಿದ್ದೀರಿ. ಆ ಸಮಯದಲ್ಲಿ ನನ್ನನ್ನು ಅವಳೊಂದಿಗೆ ಕಳುಹಿಸಿದ್ದ ತನ್ನ ತಾಯಿಯ ಮೇಲೆ ನನಗೆ ಅಪಾರ ಪ್ರೀತಿ ಇದ್ದು, ನನ್ನ ಬಗ್ಗೆ ತುಂಬ ಯೋಚಿಸಿದ್ದಕ್ಕಾಗಿ ಮತ್ತು ಅಂತಹ ಒಳ್ಳೆಯ ಕೆಲಸ ಮಾಡಿದ್ದಕ್ಕಾಗಿ ನನ್ನ ಎಲ್ಲ ಆಲೋಚನೆಗಳು ಮಾಯವಾದವು. ಅವಳು ನನ್ನ ಪಕ್ಕದಲ್ಲಿದ್ದಾಳೆ ಎಂಬ ಧೈರ್ಯದಿಂದ ಅವಳ ಮಾತು ಕೇಳುತ್ತಾ ನಾನು ನಿದ್ರೆಗೆ ಜಾರಿದೆ. ಬೆಳಗ್ಗೆ ಕಣ್ಣು ತೆರೆದಾಗ ಅವಳ ಚಿಕ್ಕಮ್ಮ ಅಲ್ಲಿರಲಿಲ್ಲ. ನನಗೆ ನಿದ್ರೆಯಿಂದ ಎಚ್ಚರವಾಯಿತು. ನೀವು ಶೌಚಾಲಯಕ್ಕೆ ಹೋಗಬೇಕೆಂದರೆ ಬಾಗಿಲು ತೆರೆದಿದೆ. ನಾನು ಅವಳನ್ನು ಎರಡು ಮೂರು ಬಾರಿ ಆಂಟಿ ಎಂದು ಕರೆದೆ. ಯಾವುದೇ ಉತ್ತರ ಬಾರದಿದ್ದಾಗ ಅವರ ಮನೆಗೆ ಹೋಗಿದ್ದಾರೆಂದು ಭಾವಿಸಿ ನಾನು ಬಾಗಿಲಿನತ್ತ ನೋಡಿದೆ. ಆದರೆ ಬೀಗ ಹಾಕಿದ ಬಾಗಿಲಿನಂತೆ ಇದೆ. ಅವರು ಹೇಗೆ ಹೋಗಿರಬಹುದು? ನಾನು ಆತುರಾತುರವಾಗಿ ಬಾಗಿಲನ್ನು ತೆರೆದು ಗೋಡೆಯ ಬಳಿಗೆ ಹೋಗಿ ಪಕ್ಕದಲ್ಲಿದ್ದ ಲಲಿತಾಳನ್ನು ಕರೆದೆ. ನಿಮ್ಮ ಅತ್ತೆ ಇಲ್ಲಿದ್ದಾರೆಯೇ? ನಾನು ಕೇಳಿದೆ. ಆಗ ಅವಳು ತನ್ನ ಹಿರಿಯ ಮಗನ ಜೊತೆ ಎರಡು ತಿಂಗಳು ಇದ್ದು ನಂತರ ಬರುತ್ತೇನೆಂದು ಹೇಳಿ ಹೋದರು. ಯಾವಾಗ ಹೋದರು? ನಾನು ತಕ್ಷಣ ಗೊಂದಲದಲ್ಲಿ ಕೇಳಿದೆ. ಎರಡು ದಿನಗಳಾಗಿವೆ. ಆ ಉತ್ತರ ಕೇಳಿ ನನಗೆ ಆಘಾತವಾಯಿತು. ನೀವು ಯಾಕೆ ಕೇಳುತ್ತಿದ್ದೀರಿ? ನನ್ನ ಗೊಂದಲ ನೋಡಿ ಅವಳು ಕೇಳಿದಳು. ಓಹ್, ಏನೂ ಇಲ್ಲ. ಗೊಂದಲದಲ್ಲಿದ್ದರೂ ಸಹ ನಾನು ಮುಗುಳ್ನಕ್ಕೆ. ಹಾಗಾದರೆ ನನ್ನ ಅತ್ತೆ ಪಕ್ಕದ ಮನೆಯ ದೆವ್ವದ ರೂಪದಲ್ಲಿ ಬಂದು ನನ್ನ ಜೊತೆ ಮಲಗಿದ್ದಾರಾ? ಅಥವಾ ಅದು ಕೇವಲ ಕನಸಾಗಿತ್ತೇ? ನನಗೆ ಸಂಪೂರ್ಣ ಗೊಂದಲವಾಗಿದೆ. ನಾನು ಮನೆಗೆ ಬಂದ ತಕ್ಷಣ ರಾತ್ರಿಯ ಅನುಭವ ನನ್ನ ಕಣ್ಣ ಮುಂದೆ ಮಿನುಗುತ್ತಲೇ ಇತ್ತು. ಲಾಭವಿಲ್ಲ, ಒಮ್ಮೆ ಆಂಜನೇಯನ ಪೂಜೆಯೊಂದಿಗೆ ಹೋಮವನ್ನು ಮಾಡಬೇಕು. ಹೊರಗೆ ಕತ್ತಲೆಯಲ್ಲಿ ಕಳ್ಳರ ಭಯ, ಒಳಗೆ ಹೋದರೆ ದೆವ್ವಗಳ ಭಯ. ನೀವು ಎಷ್ಟೇ ಧೈರ್ಯಶಾಲಿಯಾಗಿದ್ದರೂ ಸಹ ಮನೆಯಲ್ಲಿ ಒಬ್ಬಂಟಿಯಾಗಿ ಮಲಗಲು ಬಯಸಿದರೆ ಭಯದ ನೆರಳಿನಲ್ಲಿ ಹೇಡಿತನವು ನಿಮ್ಮನ್ನು ಆವರಿಸಿಕೊಳ್ಳುವುದು ಅನಿವಾರ್ಯ. ಹಾಗಾದರೆ ರಾತ್ರಿ ಇಡೀ ನನ್ನ ಪಕ್ಕದಲ್ಲಿ ಬಂದು ಮಲಗಿದ್ದವರು ಯಾರು? ಎಲ್ಲಿ ಹೋದರು? ಏನಕ್ಕೆ ಬಂದಿದ್ದರು? ನನಗೆ ಅರ್ಥವೇ ಆಗಲಿಲ್ಲ. ಈ ಕಥೆಯನ್ನು ಕೇಳುತ್ತಿರುವ ನಿಮಗೇನಾದರೂ ಅರ್ಥವಾಗಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.